ಹಲೋ, ನಮಸ್ಕಾರ, ನೀವು ಹೇಗಿದ್ದೀರಾ? ಬನ್ನಿ, ನಾವು ಈ ವಿಡಿಯೋದಲ್ಲಿ ಜೆನೆಟಿಕ್ ಎಂಜಿನಿಯರಿಂಗ್ ಎಂದರೆ ಏನು ಎಂದು ತಿಳಿದುಕೊಳ್ಳೋಣ. ಜೆನೆಟಿಕ್ ಎಂಜಿನಿಯರಿಂಗ್ ಎಂದರೆ ಜೀವವೈವಿಧ್ಯದಲ್ಲಿ ಇರುವ ಜೈವಿಕ ಗುಣಲಕ್ಷಣಗಳನ್ನು ಅಂದರೆ ಜೇನ್ಸ್ ಅನ್ನು ಬದಲಾಯಿಸುವ ಪ್ರಕ್ರಿಯೆ. ಈ ಪ್ರಕ್ರಿಯೆಯಿಂದ ವಿಜ್ಞಾನಿಗಳು ಜೇನ್ಸ್ ಅಂಶಗಳನ್ನು ಅಧ್ಯಯನ ಮಾಡಿ ಸಸ್ಯಗಳು, ಪ್ರಾಣಿಗಳು ಹಾಗೂ ಮಾನವರ ಗುಣಲಕ್ಷಣಗಳನ್ನು ಸುಧಾರಣೆಯಾದ ರೀತಿಯಲ್ಲಿ ಅಭಿವೃದ್ಧಿಪಡಿಸಬಹುದು. ಕೋರ್ ಕನ್ಸೆಪ್ಟ್ಸ್, ಮೂಲಭೂತ ತತ್ವಗಳು, ಇದರಲ್ಲಿ ಜೀನ್ ಕ್ಲೋನಿಂಗ್, ಕ್ರಿಸ್ಪರ್ ಮತ್ತು ಜೀನ್ ಥೆರಪಿ ಮುಂತಾದ ತಂತ್ರಗಳನ್ನು ಒಳಗೊಂಡಿದೆ. ಈ ವಿಧಾನಗಳು ವಿಶೇಷವಾಗಿ ನಿರ್ದಿಷ್ಟ ಜೈವಿಕ ಗುಣಲಕ್ಷಣಗಳನ್ನು ಬದಲಾಯಿಸಲು ಜೀನ್ಗಳನ್ನು ಪರಿವರ್ತಿಸಿ ಬೇಕಾದ ಗುಣಗಳನ್ನು ಸಾಧಿಸಲು ಸಹಾಯ ಮಾಡುತ್ತವೆ. ಉದಾಹರಣೆಯಾಗಿ, ನಾವು ಕೀಟ ನಿವಾರಕ ಶಕ್ತಿಯನ್ನು ಹೊತ್ತಿರುವ ಬೆಳೆಗಳನ್ನು ಬೆಳೆಯುವುದನ್ನು ನೋಡಬಹುದು. ಇದರಿಂದ ಕೃಷಿ ಹೆಚ್ಚು ಪರಿಣಾಮಕಾರಿಯಾಗುತ್ತದೆ ಮತ್ತು ರಾಸಾಯನಿಕ ಕೀಟನಾಶಕಗಳನ್ನು ಬಳಕೆ ತಪ್ಪಿಸಲು ಸಹಾಯ ಮಾಡುತ್ತದೆ. ಜೀವವಿಜ್ಞಾನ ಇಂಜಿನಿಯರಿಂಗ್ ವೈದ್ಯಕೀಯ ಸಂಶೋಧನೆಗೆ ಸಹಾಯ ಮಾಡುತ್ತದೆ. ವಿಜ್ಞಾನಿಗಳು ಇದನ್ನು ಬಳಸಿಕೊಂಡು ಸಿಸ್ಟಿಕ್ ಫೈಬ್ರೋಸಿಸ್ ಹಾಗೂ ಇನ್ನಷ್ಟು ಜೇನ್ಸ್ ಸಂಬಂಧಿತ ರೋಗಗಳಿಗೆ ಚಿಕಿತ್ಸೆಗಳನ್ನು ಅಭಿವೃದ್ಧಿಪಡಿಸುತ್ತಾರೆ. ಜೆನೆಟಿಕ್ ಎಂಜಿನಿಯರಿಂಗ್ನಲ್ಲಿ ಗ್ರಾಜ್ಯುಯೇಟ್ಗಳು ಬಯೋಟೆಕ್ ಕಂಪನಿಗಳು ಅಂದರೆ ಜೈವಿಕ ತಂತ್ರಜ್ಞಾನ ಕಂಪನಿಗಳು, ಔಷಧಿ ಉತ್ಪಾದನೆ ಮತ್ತು ಕೃಷಿ ಕ್ಷೇತ್ರದಲ್ಲಿ ಕೆಲಸ ಪಡೆಯಬಹುದು. ಉದ್ಯೋಗದ ಆಯ್ಕೆಗಳಲ್ಲಿ ಜೆನೆಟಿಸಿಸ್ಟ್ ಅಂದರೆ ತಳಿಶಾಸ್ತ್ರಜ್ಞ, ಬಯೋಟೆಕ್ನಾಲಜಿಸ್ಟ್, ಜೈವಿಕ ತಂತ್ರಜ್ಞ ಮತ್ತು ರಿಸರ್ಚ್ ಸೈಂಟಿಸ್ಟ್ ಅಂದರೆ ಸಂಶೋಧನಾ ವಿಜ್ಞಾನಿ ಎಂಬಂತಹ ಹುದ್ದೆಗಳೂ ಸೇರಿವೆ. ಆರೋಗ್ಯ ಸೇವೆ ಮತ್ತು ಸಸ್ಟೈನಬಲ್ ಅಗ್ರಿಕಲ್ಚರ್, ಕೃಷಿ ಕಡೆಗೆ ಗಮನ ಹೆಚ್ಚುತ್ತಿರುವ ಬೆಳವಣಿಗೆಗಳೊಂದಿಗೆ ಜೆನೆಟಿಕ್ ಎಂಜಿನಿಯರ್ಸ್ ತಜ್ಞರ ಭವಿಷ್ಯ ಮತ್ತಷ್ಟು ಆಶಾದಾಯಕವಾಗಿದೆ. ಈ ಕ್ಷೇತ್ರದಲ್ಲಿನ ಹೊಸ ಆವಿಷ್ಕಾರಗಳು ಜಾಗತಿಕ ಸವಾಲುಗಳಿಗೆ ಪರಿಹಾರಗಳನ್ನು ನೀಡಿ ಭವಿಷ್ಯವನ್ನು ಉತ್ತಮಗೊಳಿಸಬಹುದು. ನೀವು ಜೈವಶಾಸ್ತ್ರ, ಬಯಾಲಜಿ ಮತ್ತು ರಸಾಯನಶಾಸ್ತ್ರ, ಕೆಮಿಸ್ಟ್ರಿ ಇಷ್ಟಪಡುವವರಾಗಿ ಮತ್ತು ವಿಜ್ಞಾನದ ಪ್ರಪಂಚದಲ್ಲಿ ದೊಡ್ಡ ಪ್ರಭಾವವನ್ನು ಬೀರಲು ಆಸಕ್ತರಾಗಿದ್ದರೆ ಜೆನೆಟಿಕ್ ಎಂಜಿನಿಯರಿಂಗ್ ಅನ್ನು ಪರಿಗಣಿಸಿ. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ಮರೆಯದೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.